ಅಂದ್ರೆ ಆ ಸಂವಿಧಾನವನ್ನು ಕೊಟ್ಟಿರುವಂಥವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲ ಇಷ್ಟು ಆರಾಮಾಗಿ ಇಲ್ಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣಕರ್ತರು ಅವರೇ. ಅವ್ರು ಇರೋದ್ರಿಂದ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಇವತ್ತು ಗಾಳಿಗೆ ಓನರ್ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ನೀರಿಗೆ ಓನರ್ ಯಾರು ಅಂದ್ರೆ ಅವರೇ ನೀರಿಗೆ ಓನರು, ಬೆಳಕಿಗೆ ಯಾರು ಓನರು ಅಂದ್ರೆ ಅವರೇ ಬೆಳಕಿಗೆ ಓನರು, ಕತ್ತಲಿಗೆ ಯಾರು ಓನರು ಅಂದ್ರೆ ಅವರೇ ಓನರು. ನಮಗೆ ಎಲ್ಲವನ್ನ ಕೊಟ್ಟಿರುವಂತ ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರುವಂತ ನಮ್ಮೆಲ್ಲರಿಗೂ ಯಜಮಾನರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾ, ಆಮೇಲೆ ಆಗ್ಲೇ ನಾವು ಕುತ್ಕೊಂಡಾಗ ಯಾರೋ ಒಬ್ಬರು ಮಾತಾಡಿದ್ರು, ಅದನ್ನು ಹೇಳ್ಬೇಕಲ್ಲ ಏನು ಅನ್ನೋದನ್ನ. ಮಾತಾಡಬೇಕು ಅಂದ್ರೆ ಏನು ಅಂದ್ರೆ, ಒಂದು ಮಾವಿನ ತೋಪಲ್ಲಿ ಮಾವಿನ ಮರ ಇದೆ ಅಂತ ಹೇಳಿದ್ರೆ ದಾರಲ್ಲಿ ಹೋಗೋರು ಕಲ್ಲು ಹಾಕೇ ಹಾಕ್ತಾರೆ, ಒಂದು ಕಾಯಿ ಬೀಳುತ್ತೇನೋ ಏನಾದ್ರೂ ಆಗುತ್ತೇನೋ ಅಂತ ಹಾಕೇ ಹಾಕ್ತಾರೆ. ಹಂಗಂತ ಆ ಮಾವಿನ ಮರ ಕಾಯಿ ಬಿಡದೆ ಇರೋದಿಲ್ಲ, ಹೂವು ಬಿಡದೆ ಇರೋದಿಲ್ಲ, ಅದು ನೀರು ಕುಡಿಯದೆ ಇರೋದಿಲ್ಲ, ಅದು ಬೆಳೆದೇ ಇರೋದಿಲ್ಲ. ಇದೆಲ್ಲ ಇಪ್ಪತ್ತು ವರ್ಷಗಳಿಂದ ನನಗೆ ಕಾಮನ್ ಆಗಿ ಆಗೋಗ್ಬಿಟ್ಟಿದೆ, ನನಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾನು ಯಾರೇ ನನ್ನನ್ನು ಮಾತಾಡಿದ್ರು ನಾನು ತಿರುಪತಿ ಲಡ್ಡು ತರ ಸ್ವಾಗತ ಮಾಡ್ತೀನಿ, ತಿರುಪತಿ ಲಡ್ಡು ತರ ಸ್ವಾಗತವನ್ನ ಮಾಡ್ತೀನಿ ನಾನು. ನನ್ನನ್ನ ನಾನು ಏನೂ ಇಲ್ಲದೆ ಇದ್ರು ಯಾವುದೇ ರೀತಿಯಲ್ಲಿ ನನ್ನನ್ನು ಜನ ಇಷ್ಟವರೆಗೂ ಬೆಳೆಸ್ಕೊಂಡ್ ಬಂದಿದ್ದಾರಲ್ಲ ಅಷ್ಟೇ ಸಾಕು, ನನಗೆ ಬೇರೆ ಏನು ಬೇಕಾಗಿಲ್ಲ. ಆಮೇಲೆ ಮಾತಾಡೋವರೆಗೂ ಹೇಳ್ತೀನಿ, ಕೋಲಾರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಗೆಜೆಟರ್ ಅಂತ ಒಂದು ಬುಕ್ ಇರುತ್ತೆ ಸರ್, ನಿಮ್ಮ ಹತ್ರ ಗೆಜೆಟರ್ ಬುಕ್, ಕೋಲಾರ ಗೆಜೆಟರ್ ಬುಕ್ ಇದೆ. ಆ ಗೆಜೆಟರ್ ಬುಕ್ ಅನ್ನ ತಗೊಂಡು page number one forty one two forty one ಎರಡರಲ್ಲಿ ಒಂದಿರುತ್ತೆ, one forty one or two forty one, ನೂರ ನಲವತ್ತೊಂದು ಇನ್ನೂರ ನಲವತ್ತೊಂದು ಇರಬೇಕು ಪೇಜ್ ನಂಬರ್. ಆ ಪೇಜನ್ನು ಓದ್ಬಿಟ್ಟು ಆಮೇಲೆ ನನ್ನ ಬಗ್ಗೆ ಮಾತಾಡ್ರಿ ಅಂತ ನಂದೆಲ್ಲ ಬುಕ್ಕು ಜಿಲ್ಲಾಧಿಕಾರಿಗಳದ್ದು, ಅವ್ರ ಬುಕ್ಕನ್ನು ಓದಿ, ಅವ್ರ ಕಚೇರಿಯಲ್ಲಿರ್ತಕ್ಕಂಥ ಬುಕ್ಕನ್ನು ಓದಿ ಆಮೇಲೆ ಅಂಥವರೆಲ್ಲ ಮಾತಾಡಕ್ಕೆ ಬರಲಿ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಈ ಸಂವಿಧಾನದಲ್ಲಿ ಈ ಗಾಳಿ ವಾತಾವರಣದಲ್ಲಿ ನಾವೆಲ್ಲರೂ ಇದ್ದೀವಿ. ಆದರೆ ನಮಗೆ ತಂದೆ ತಾಯಿ ಒಂದೇ, ಆಕಾಶ ಭೂಮಿ ತಂದೆ ತಾಯಿ ನಮಗೆ. ಈ ಭಾರತ ದೇಶದಲ್ಲಿ ಬದುಕುವಂಥವರು ಯಾವುದೇ ಜಾತಿ ಧರ್ಮ ಏನೇ ಇರ್ಬೋದು, ಆದರೆ ಎಲ್ಲೇ ಆಗಲಿ ನಾವು ಈ ಭಾರತನೇ, ಈ ಭಾರತೀಯರು ಮಾತ್ರ ನಾವು. ಆದರೆ ಮನಸ್ಸಲ್ಲಿ ಜಾತಿ ಇರ್ಬೋದು, ಆದರೆ ಗಾಳಿನಲ್ಲಿ ನೀರಲ್ಲಿ ಯಾವುದ್ರಲ್ಲೂ ಜಾತಿ ಇಲ್ಲ. ಆಮೇಲೆ ಹೇಳ್ತಾ ಇದ್ರು ಇನ್ನೊಂದನು, ಕೆಲವೊಂದು ಊರುಗಳಲ್ಲಿ ಸೇರಿಸೋದೇ ಇಲ್ಲ ಅಂತ. ನಮ್ಮೂರಿಗೆ ಯಾರಾದರೂ ಬೇಕಂದ್ರೆ ನಮ್ಮೂರಿಗೆ ಹೋಗಿ, ನಮ್ಮೂರಲ್ಲಿ ಹೋಗಿ, ನಮ್ಮೂರಲ್ಲಿ ಯಾರೇ ಬಂದರು ಅವರೇ ಹೋಗಿ ದೇವಸ್ಥಾನ ಒಳಗಡೆ ಪೂಜೆ ಮಾಡ್ಕೋಬೋದು, ಪೂಜಾರಿಗಳಿಲ್ಲ, ಅವರೇ ಹೋಗ್ಬೋದು. ಗರ್ಭಗುಡಿಗೆ ಹೋಗಿ ಪೂಜೆಗಳು ಮಾಡ್ಕೊಳ್ಳೋದು, ಎಲ್ಲ ದೇವಸ್ಥಾನಗಳಲ್ಲೂ ಗರ್ಭಗುಡಿಯಲ್ಲಿ ಹೋಗಿ ಯಾರೇ ಹೋದ್ರೂ ಪೂಜೆ ಮಾಡ್ಕೋಬೋದು. ಆ ರೀತಿಯಲ್ಲಿ ಸಿಸ್ಟಮ್ ಹಳೆ ಕಾಲದಿಂದ, ಹೊಸ ಸಿಸ್ಟಮ್ ಅಲ್ಲ, ಹಳೇ ಕಾಲದಿಂದ ಇರುವಂಥ ಒಂದು ಸಿಸ್ಟಮ್ ಅದು. ಆ ಸಿಸ್ಟಮನ್ನು ಕಂಟಿನ್ಯೂ ಮಾಡಿದ್ವಿ ಎಲ್ಲ ಜಾಗದಲ್ಲಿ ಆ ರೀತಿಯಲ್ಲಿ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ ಈ ದೇಶದ ಮೇಲೆ ಇದೆ, ಇನ್ನೂ ಹೆಚ್ಚಿಗೆ ಇರಲಿ, ಎಲ್ಲರನ್ನೂ ಕಾಪಾಡಲಿ. ಇವತ್ತು ಅವ್ರ ಸಂವಿಧಾನದಲ್ಲಿ ಅವ್ರ ಇದರಲ್ಲೇ ಬಂದ್ಬಿಟ್ಟು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಕೂತಿರೋದಾಗ್ಬೋದು, ಎಸ್ ಪಿ ಅವ್ರು ಕೂತಿರೋದಾಗ್ಬೋದು, ನಮ್ಮ ಸಿ ಒ ಕೂತಿರೋದು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎ ಸಿ ಅವರು, ಎ ಡಿ ಸಿ ಅವರು ಎಲ್ಲರೂ ಕೂತಿರೋದು ಅವ್ರು ಕೊಟ್ಟಿರೋದು ಇದ್ರ ಮೇಲೆ. ಆಗ್ಲೇ ನಾವು ಪ್ರೊಸೆಷನ್ ಹಾಕ್ಬೇಕಂದ್ರೆ ನಮ್ಮ ಮಾಜಿ ಸಂಸದರು ಒಂದು ಮಾತನ್ನು ಹೇಳಿದ್ರು, ನಾವು ಕ್ಲಾಕ್ ಟವರ್ ಸಮೇತವಾಗಿ ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮ ಎಸ್ ಪಿ ಸಾಹೇಬ್ರು ಒಂದೇ ಮಾತು ಹೇಳಿದ್ರು, ಸರ್ ಕ್ಲಾಕ್ ಟವರ್ಗೆ ಏನಾದ್ರು ವೀಸಾ ತಗೊಂಡು ಹೋಗ್ಬೇಕಾ ನಾವು? ಆ ಕಡೆ ದೇಶದಲ್ಲಿ ಏನಾದ್ರು ಇದೆ, ಬೇರೆ ದೇಶದಲ್ಲಿ ಇದೆಯಾ? ನಮ್ಮೂರು ಸರ್, ನಮ್ಮೂರಲ್ಲಿ ಎಲ್ಲಿ ಹೋಗೋದಕ್ಕೆ ನಾವು ಅವ್ರು ಹೇಳ್ದಂಗೆ ಹೋಗೋಣ ನಡೀರಿ ಅಂತ ಹೇಳಿ ಹಂಗೆ ಹೋದ್ರು.
ಹೇಳ್ರಾ ಇಲ್ವಾ ಸರ್? ತಾವು ಕರ್ಕೊಂಡೋದ್ರ ಇಲ್ವಾ? ಏನು ಕ್ಲಾಕ್ ಟವರ್ಗೆ ಹೋಗ್ಬೇಕಂದ್ರೆ ವೀಸಾ ತಗೋಬೇಕಾ ನಾವು? ಇನ್ನು ಅದನ್ನೇನಾದ್ರೂ ನಾವು ಹೋಗ್ಬೇಡ ಅಂತಂದ್ರೆ ಅದಕ್ಕೇನಾದ್ರೂ ಒಂದು ಗಲಾಟೆ ಮಾಡ್ತಾರೆ, ಹಂಗೆ ಹೋಗೋಣ ಅಂದ್ರೆ ಏನು ಏನು ಹುಲಿಗಳೇನಾದ್ರು ಇದೆಯಾ ಕ್ಲಾಕ್ ಟವರಲ್ಲಿ? ನಮ್ಮೂರು ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಯಾವುದೇ ಜಾತಿ ಜನಾಂಗ ಇರ್ಬೋದು, ನಮ್ಮೂರು ಇದು. ನಾವ್ ಎಲ್ಲಿ ಬೇಕಾದ್ರೂ ಯಾವ ಸಂಧಿಲಿ ಬೇಕಾದ್ರೂ ಹೋಗ್ಬೋದು. ಅಂಬೇಡ್ಕರ್ ಅವರು ಅದೇ ಕೊಟ್ಟಿರೋದು ನಮಗೆ, ನೀನ್ ಎಲ್ಲಿ ಬೇಕೋ ಓಡಾಡುವಂತ. ಇವಾಗೆಲ್ಲ ಪೊಲೀಸರು ಎಲ್ಲಾದ್ರೂ ಗಾಡಿಗಳು ಹಿಡ್ಕೊಂಡ್ರೆ ಇನ್ಸೂರೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಕೇಳಿ ಆಧಾರ್ ಕಾರ್ಡ್ ಕೇಳ್ತಾರೆ. ಮೊದ್ಲೇನಾದ್ರೂ ಕೇಳ್ತಾ ಇದ್ರ ಸರ್? ಅದೆಲ್ಲ ಏನು ಇಲ್ಲ. ಫ್ರೀಯಾಗಿ ಓಡಾಡುವಂಥ ದೇಶ ಅಂದ್ರೆ ಈ ಭಾರತ ದೇಶನೇ. ಈ ಭಾರತ ದೇಶದಲ್ಲಿ ಫ್ರೀಯಾಗಿ ಓಡುವಂಥದ್ದು. ಅದರಿಂದ ಎಲ್ಲರ ಅಧಿಕಾರಿ ವರ್ಗದವರು ಒಳ್ಳೆ ಆರ್ಗನೈಸ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಇರಲಿ ಸರ್. ಇನ್ನೂ ಹೆಚ್ಚಿಗೆ ನಿಮಗೂ ನಿಮ್ಮ ಮಕ್ಕಳಿಗೂ ಎಲ್ಲರಿಗೂ ನಿಮಗೆ ಬಂದಿರುವಂಥ ಅವಕಾಶ ಇನ್ನೂ ಹೆಚ್ಚಿಗೆ ಬರಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಂಬೇಡ್ಕರ್ ಆಶೀರ್ವಾದ ಇರಲಿ.